Hi madam, ತುಂಬ ಚೆನ್ನಾಗಿದೆ ಮೇಡಮ್.
Hello, ಹೌದಾ?
ಕೊನೆಗೂ ತರಿಸ್ಬಿಟ್ರಾ ಡ್ರೆಸ್ಸು?
ಹೌದು. ಸೊ ಇದು ಆಕ್ಚುಲಿ ನನ್ನ ಹತ್ರ ಒಂದು ಬ್ಲ್ಯಾಕ್ ಕಲರ್ ಡ್ರೆಸ್ ಇತ್ತು ಆಯ್ತಾ. ಆ ಡ್ರೆಸ್ನ ನೋಡಿದ ಕಸ್ಟಮರ್ಸ್ ಎಲ್ಲ ಮೇಡಮ್ ಈ ಥರ ಮಾಡಿಸಿ ಈ ಥರ ಮಾಡಿಸಿ ನಾವು ತಗೊಳ್ತೀವಿ ತಗೊಳ್ತೀವಿ ಅಂತ ಹೇಳ್ತಾನೆ ಇರೋರು.
ಓಕೆ,
ಸೊ ಅದಕ್ಕೆ ನಾನೇನು ಮಾಡಿದೆ, ಒಂದು ಟ್ರಯಲ್ ನೋಡೋಣ ಅಂತ ಫಸ್ಟ್ ಒಂದು ಮಾಡಿಸ್ದೆ.
ಚೆನ್ನಾಗಿದೆ.
ಓಕೆ ಓಕೆ ಅಂತ ಅನ್ನಿಸ್ತು. ಏನೇನು ಆಲ್ಟ್ರೇಷನ್ ಬೇಕಿತ್ತು ಹೇಳಿದೆ, ಸ್ವಲ್ಪ ನೆಕ್ ಪ್ಯಾಟರ್ನ್ಸ್ ಎಲ್ಲ ಚೇಂಜ್ ಮಾಡಿ ಎಲ್ಲ ರೆಡಿ ಮಾಡಿಸ್ದೆ. ಬಟ್ ಇವಾಗಂತೂ ಸಕ್ಕದಾಗಿ ಬಂದಿದೆ. ನಾನು ವೇರ್ ಮಾಡಿರೋ ಸೈಜ್ ಬಂದು XL.
XL.
So standard ಸೈಜೇ ಮಾಡಿಸಿದ್ದೀನಿ.
Okay
So sleeves ಅಷ್ಟೇ ನೋಡಿ ಈ ರೀತಿ ಇದೆ.
okay, ಚೆನ್ನಾಗಿದೆ.
ಸ್ಲೀವ್ಸಲ್ಲಿ ನಂದ್ರಲ್ಲಿ ಎಕ್ಸ್ಟ್ರಾ ಈ ಥರ ಥ್ರೆಡ್ ಇತ್ತಲ್ಲ ಅದು ಬಂದಿತ್ತು, ಬಟ್ ಇದರಲ್ಲಿ ಅವರು ಮಾಡಿಲ್ಲ.
ಓಕೆ, ಸಕ್ಕತ್ತಾಗಿದೆ.
ಬಟ್ ಲುಕ್ ವೈಸ್ ಅಂತೂ ಅಮೇಝಿಂಗ್ ಆಗಿದೆ, ತುಂಬ ಚೆನ್ನಾಗಿದೆ, ಸಖತ್ತಾಗಿ ಕೂಡ ಕಾಣಿಸ್ತಿದೆ ನೋಡಿ.
ಓಕೆ, ಚೆನ್ನಾಗಿದೆ
ಸೊ ಇದಕ್ಕೆ ಯಾವ್ದಾದ್ರು ಒಂದು ದುಪ್ಪಟ್ಟ ಹಾಕ್ಬಿಟ್ರಂತೂ ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ. ಓಕೆ, ಪ್ರೈಸ್ ಎಷ್ಟಿದೆ ಮೇಡಮ್ ಇದ್ರದ್ದು?
ಇದ್ರ ಆ್ಯಕ್ಚುಲಿ ಪ್ರೈಸ್ ಎಷ್ಟಿರ್ಬೋದು ರವ್ಯ? ನಾವು ಇದು ಆ್ಯಕ್ಚುಲಿ ನಂದು ಬಂದು ಇಂಡೋ ಏರೋ ಬ್ರ್ಯಾಂಡ್ದು ಸೇಮ್ ನಾನು ಕಾಪಿ ಮಾಡಿಸಿದ್ದು.
ಹಾಂ,
ಸೊ ಇಂಡೋ ಏರೋ ಬ್ರ್ಯಾಂಡ್ದು ನಾನು ತೊಗೊಂಡಾಗ 1699 ಸಮಥಿಂಗ್ ಇತ್ತು.
ಓಕೆ,
ಬಟ್ ನಮ್ಮದು ಬಂದು ಪ್ರೈಸ್ ಬಂದು 950.
ಇಷ್ಟು ಕಮ್ಮಿ ಪ್ರೈಸ್ಗಾ?
ಎಸ್, ತುಂಬ reasonable price.
Okay
But make sure first wash separate wash ಆಯಿತಾ, ಅದೊಂದು ನೆನಪಲ್ಲಿ ಇಟ್ಕೊಳ್ಳಿ.
okay,
This is how the dress look.
first okay, ಇದು ಸಕ್ಕತ್ತಾಗಿದೆ, ಗ್ರೀನ್ ಕಲರ್.
Next ನೋಡಿ, ಇದಕ್ಕೆ ಕೊಟ್ಟಿದ್ದಾರೆ ಸ್ಲೀವ್ಸ್ಗೆ, ಅದಕ್ಕೆ ಕೊಟ್ಟಿರಲಿಲ್ಲ.
ಹಾಂ, ಇದಕ್ಕೆ ಕೊಟ್ಟಿದ್ದಾರೆ, ಸಕ್ಕತ್ತಾಗಿದೆ, ಚೆನ್ನಾಗಿದೆ.
ಚೆನ್ನಾಗಿ ಕಾಣ್ತಿದೆ ಅಲ್ಲ?
ಎಲ್ಲ ಡ್ರೆಸ್ಸಸ್ಸು ಚೆನ್ನಾಗಿದೆ,
ನೆಕ್ ಡೀಪುನು ಅಷ್ಟೇ ಸಾಕು, ಬಟ್ ತುಂಬ ಚೆನ್ನಾಗಿದೆ. ಟ್ರಸ್ಟ್ ಮೀ, ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು.
ಚೆನ್ನಾಗಿದೆ, ಇಷ್ಟ ಆಯಿತು. ಓಕೆ, ಮೆರೂನ್ ಕಲರ್ ಸಕ್ಕತ್ತಾಗಿದೆ ಇದು.
ಇದೆಂಗಿದೆಯಪ್ಪ? ಇದು ರೆಡಿ ಸ್ಟಾಕಲ್ಲಿ ಓನ್ಲಿ 140 ಪೀಸ್ ಅಷ್ಟೇ ಸ್ನೇಹಿತರೆ ಇರೋದು, ಜಾಸ್ತಿ ಮಾಡಿಸಿಲ್ಲ. 6 ಕಲರ್ಸಲ್ಲಿ ಮಾಡಿಸಿರೋವಂಥದ್ದು.
Okay,
This is how the dress look
ಚೆನ್ನಾಗಿದೆ. ಇದು ಸಕ್ಕತ್ತಾಗಿದೆ, ಬ್ಲ್ಯಾಕ್ ಕಲರ್ ಚೆನ್ನಾಗಿದೆ ಚೆನ್ನಾಗಿದೆ
ಅಲ್ಲ, ತುಂಬ ಚೆನ್ನಾಗಿ ಕಾಣ್ತಿದೆ. ಸೇಮ್ ಎಕ್ಸಾಕ್ಟ್ಲಿ ನನ್ನ ಹತ್ರ ಇದೇ ಕಲರ್ ಇರೋದು. ನಂದು ಪ್ಯಾಂಟ್ ಬಂದು ಸ್ವಲ್ಪ ಇನ್ನೂ ಸ್ವಲ್ಪ ದೊಡ್ಡದಾಗಿ ಕೊಡ್ಸಿದ್ದೀನಿ ಪ್ಯಾಂಟು. ಇದು ಸ್ವಲ್ಪ ಸಿಗರ್ ಪ್ಯಾಂಟ್ ಥರ ಕೊಡ್ಸಿದ್ದೀವಿ, ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿ.
ಚೆನ್ನಾಗಿ ಚೆನ್ನಾಗಿದೆ. ಓಕೆ ಓಕೆ, ಚೆನ್ನಾಗಿದೆ, ಗ್ರೇ ಕಲರ್
ಇದೇಗಿದೆಯಪ್ಪ? ಹಿಡ್ಕೊಂಡು ತೋರ್ಸೋದಕ್ಕಿಂತ ಹಾಕೊಂಡು ತೋರಿಸಿದ್ರೆ ಲುಕ್ ಗೊತ್ತಾಗೋದು ಅವ್ರಿಗೆ.
ಬೆಸ್ಟ್, ಚೆನ್ನಾಗಿದೆ
ಔಟರ್ ಲುಕ್ಕು ಸಿಂಪಲ್ ಆಗಿದೆ. ಆಫೀಸ್ಗೆ ಹೋಗೋರಿಗೆಲ್ಲ ಚೆನ್ನಾಗಿರುತ್ತೆ, ಕಾಲೇಜ್ಗೆ ಹೋಗೋ ಹೆಣ್ಮಕ್ಳಿಗಂತೂ ಬೆಸ್ಟು.
ಚೆನ್ನಾಗಿದೆ. ಇದು ಸಕ್ಕತ್ತಾಗಿದೆ, ಬ್ಲೂ ಕಲರ್ ಚೆನ್ನಾಗಿದೆ
ಕಲರ್ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಸೊ ರೆಡಿ ಸ್ಟಾಕಲ್ಲಿ 140 ಪೀಸಸ್ ಅಷ್ಟೇ ಸ್ನೇಹಿತರೆ ರೆಡಿ ಇರೋದು. ಬಟ್ ಲುಕ್ ವೈಸ್ ಅಂತೂ ನಿಜವಾಗ್ಲೂ ತುಂಬಾನೇ ಚೆನ್ನಾಗಿ ಬಂದಿದೆ.
ಚೆನ್ನಾಗಿದೆ.
ಸೊ ಫಸ್ಟ್ ವಾಶ್ ಯಾವಾಗಲೂ ಸಪ್ರೇಟ್ ವಾಶ್ ಮಾಡ್ಕೊಳ್ಳಿ.
ಓಕೆ,
ಆಮೇಲೆ ನೀವು ಬೇಕು ಅಂತ ಅಂದರೆ ಒಂದು ಸೈಜ್ ದೊಡ್ಡದೇ ತೊಗೊಳ್ಳಿ ಆಯಿತಾ.
ಹಾಂ, ಓಕೆ
But I am not sure shrink ಆಗುತ್ತೋ ಇಲ್ವೋ ಅಂತ ಗ್ಯಾರಂಟಿ ಇಲ್ಲ. ಬೇಕು ಅಂದರೆ ಒಂದು ಹಾಫ್ ಅನ್ ಇಂಚ್ ಆದರೂ ಕೂಡ ನಿಮ್ಮ ಸೇಫರ್ ಸೈಡ್ ನಾನು ಹೇಳ್ತಾ ಇರೋದು, ಒಂದು ಸೈಜ್ ದೊಡ್ಡದೇ ತೊಗೊಳ್ಳಿ, ಆಮೇಲೆ ಬೇಕಂದರೆ ಫಿಟ್ಟಿಂಗ್ ಮಾಡಿಸ್ಕೊಳ್ಳಿ.
ಓಕೆ ಓಕೆ, ಸಕ್ಕತ್ತಾಗಿದೆ.
ಬಟ್ ಲುಕ್ ವೈಸ್ ಅಂತೂ ಸಖತ್ತಾಗಿದೆ. ಎಕ್ಸೆಲ್ಗೆ ಪರ್ಫೆಕ್ಟಾಗಿ ಪ್ಯಾಂಟ್ ಆಗ್ತಿದೆ.
ಓಕೆ
ಆಮೇಲೆ ವಿತ್ ಪಾಕೆಟ್ ಇದೆ ಪ್ಯಾಂಟ್ಗೆ, ಟಾಪ್ಗೆ ಕೊಡಿಸಿಲ್ಲ.
ಓಕೆ ಓಕೆ,
Price at 959 rupees. ತುಂಬ ಚೆನ್ನಾಗಿದೆ. ಶಾಪ್ ವಿಸಿಟ್ ಮಾಡೋರಿಗೆ 929 ರುಪೀಸ್ ಆಗುತ್ತೆ ಆಯಿತಾ.
ಚೆನ್ನಾಗಿದೆ. ಓಕೆ,
ಸೊ ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ.
ಪರ್ಚೇಸ್ ಮಾಡಿ. Thank you.
Thank you.
ಸೈಜ್?
ಹೇಳಲೇಬೇಕು, ಸೈಜ್ ಬಂದು L, XL, XXL, 3XL ಇಷ್ಟು ಸೈಜಲ್ಲಿ ಅವೈಲೇಬಲ್ ಇದೆ.
Okay.
Thank you.
Thank you.